ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು
ಅಣ್ಣಾಸಾಬ್ ಜೊಲ್ಲೆಗೆ ಒಲಿಯುತ್ತಾ ರಾಜ್ಯಸಭಾ ಸದಸ್ಯ ಹಾಗೂ ಕೇಂದ್ರ ಮಂತ್ರಿ ಸ್ಥಾನ? ಹೀಗೆ ಬೆಳಗಾವಿ ಜಿಲ್ಲೆಯಾದ್ಯಂತ ಚರ್ಚೆಯಾಗುತ್ತಿರೋ ವಿಷಯ. ಏಕೆಂದರೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಜಾಗನೇ ಅಂತಾದು. ಆ ಸ್ಥಳದಲ್ಲಿ ಯಾರು ಆಡಳಿತ ಮಂಡಳಿ ನಿರ್ದೇಶಕರಾಗಿ ಆಡಳಿತ ಚುಕ್ಕಾಣಿ ಹಿಡಿಯುತ್ತಾರೋ ಸಚಿವ ಸ್ಥಾನ ಗ್ಯಾರಂಟಿ ಅನ್ನೋದು ಎಲ್ಲಿ.
ಶ್ರೀ ದುರ್ದುಂಡೇಶ್ವರನ ಕೃಪೆ, ಶ್ರೀ ಶಂಕರಲಿಂಗನ ಆಶೀರ್ವಾದ. ಹೀರಾ ಶುಗರ್ ಕಾರ್ಖಾನೆ ಕೈ ಹಾಕಿದ ಯಾವುದೇ ರಾಜಕಾರಣಿ ಅಲ್ಲಿಂದಲೇ ಅವರ ಪ್ರತಿಷ್ಠೆ, ರಾಜಕೀಯ ಭವಿಷ್ಯ ಉನ್ನತ ಹೋಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಅನ್ನೋ ರಾಜಕೀಯ ಪಂಡಿತರ ಮಾತು. ಒಂದಂತೂ ಸತ್ಯ, ದಿವಂಗತ ಉಮೇಶ್ ಕತ್ತಿ ಸರಳ ಜೀವನವಾದರೂ ಪಕ್ಕಾ ಉತ್ತರ ಕರ್ನಾಟಕದ ಶೈಲಿಯ ಜೀವನ, ನೇರ ಮತ್ತು ನಿಷ್ಠುರ ಮಾತಿನ ವ್ಯಕ್ತಿತ್ವದ ನಾಯಕ. ಅವರು ಈ ಕಾರ್ಖಾನೆಯನ್ನ ತೆಕ್ಕೆಗೆ ತೆಗೆದುಕೊಂಡು 7 ದಿನದಲ್ಲಿಯೇ ಸಚಿವರಾದದ್ದು ಒಂದು ವಿಶೇಷ.
ಉಮೇಶ್ ಕತ್ತಿ ಹುಕ್ಕೇರಿ ಕ್ಷೇತ್ರದ 9 ಬಾರಿ ಶಾಸಕರಾಗಿ, ಸಚಿವರಾಗಿ 11 ಖಾತೆ ನಿರ್ವಹಿಸಿದ್ದು ವಿಶೇಷತೆ ಏನೆಂದರೆ, ಈ ಒಂದು ಕಾರ್ಖಾನೆ ಆಡಳಿತ ಮಂಡಳಿ ತೆಗೆದುಕೊಂಡ ನಂತರ 7 ದಿನಗಳಲ್ಲಿಯೇ ಸಚಿವರಾಗಿದ್ದು ಒಂದು ವಿಶೇಷ.
ಹಿಂದಿನ ಇತಿಹಾಸ ನೋಡಿದರೆ ಯಾರು ಈ ಹೀರಾ ಶುಗರ್ ಕಾರ್ಖಾನೆ ಆಡಳಿತ ಮಂಡಳಿ ಚುಕ್ಕಾಣಿಯಲ್ಲಿ ಇರ್ತಿದ್ರು, ಇಲ್ಲಿಂದಲೇ ತಮ್ಮ ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೆದು ಭವಿಷ್ಯ ಕಟ್ಟಿಕೊಂಡೋದ್ರಲ್ಲಿ ನಿಜ ಆಗಿದೆ. ಅದಕ್ಕೆ ಹೇಳುವುದು ಒಂದೊಂದು ಜಾಗದ ಕಾಲ್ಗುಣ ಇಂಥದ್ದೇ ಇರುತ್ತೆ. ಈಗ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಒಲಿಯುತ್ತಾ ರಾಜ್ಯಸಭಾ ಸದಸ್ಯತ್ವ? Ramgowd Patil, Prajarajya Kannada News, Sankeshwar. ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.